ನಮಸ್ಕಾರ. ಆರ್ಕಟಿಕ್ ಕಂಪನಿಗೆ ಮೂರು ಹೆಲ್ತ್ ಫಾಸೆಟ್ ಮಾದರಿಗಳಿದ್ದವೆ: ಆರ್ಕಟಿಕ್ ಮೈನ್ಸ್ಟ್ರೋ, ಆರ್ಕಟಿಕ್ ಮೈನ್ಸ್ಟ್ರೋ ಎಲೀಟ್ ಮತ್ತು ಆರ್ಕಟಿಕ್ ಮೋನಾರ್ಕ್. ಆರ್ಕಟಿಕ್ ಮೋನಾರ್ಕ್ ಸರಣಿಯ ಬಗ್ಗೆ ಗ್ರಾಹಕರು ಸಾಮಾನ್ಯವಾಗಿಯೇ ನಮ್ಮನ್ನು ಕೇಳುತ್ತಾರೆ, ನಮಗೆ ಕಪ್ಪು ಬಣ್ಣದ ಹೆಲ್ತ್ ಫಾಸೆಟ್ ಇದೆಯೇ? ಗ್ರಾಹಕರು ಮುಖ್ಯವಾಗಿ ಎರಡು ಕಾರಣಕ್ಕಾಗಿ ಕಪ್ಪು ಫಾಸೆಟ್ಗಳನ್ನು ಇಚ್ಛಿಸುತ್ತಾರೆ. ಮೊದಲನೆಯದು, ತಮ್ಮ ಸುರಿದು ಟಾಯ್ಲೆಟ್, ಬಾತ್ರೂಮ್ ಫಿಟ್ಟಿಂಗ್ಸ್ ಕಪ್ಪು ಇದ್ದರೆ ಕಪ್ಪು ಹೆಲ್ತ್ ಫಾಸೆಟ್ ಒಟ್ಟಿನ ದೃಶ್ಯವನ್ನು ಆಕರ್ಷಕವೂ ಏಕಸಂಗತವಾಗಿಯೂ ಮಾಡಿ ತೋರಿಸುತ್ತದೆ. ಎರಡನೆಯದು, ಬಿಳಿ ಫಾಸೆಟ್ಗಳ ಮೇಲೆ ಮಲಿನತೆ ತ್ವರಿತವಾಗಿ ಕಾಣುತ್ತದೆ. ಆದ್ದರಿಂದ ಗ್ರಾಹಕರು ಭಾವಿಸುತ್ತಾರೆ, ಫಾಸೆಟ್ ಕಪ್ಪಾಗಿದ್ದರೆ ಮಣ್ಣು, ಕಲೆ ಎಷ್ಟು ತೀವ್ರವಾಗಿಯೂ ಕಾಣದು ಎನ್ನುತ್ತಾರೆ. ಈ ಎರಡು ಅಗತ್ಯಗಳನ್ನು ಪೂರೈಸಲು ನಾವು ಪರಿಚಯಿಸಿದ್ದೇವೆ Arctic Black Faucet. ಸಾಮಾನ್ಯವಾಗಿ ಕಂಪನಿಗಳು ಫಾಸೆಟ್ ಮೇಲೆ ಕೇವಲ ಕಪ್ಪು ಕೋಟಿಂಗ್ ಮಾಡುತ್ತವೆ. ಆದರೆ ಆರ್ಕಟಿಕ್ ಫಾಸೆಟ್ ಮೂಲಾಗ್ರವಾಗಿ ಕಪ್ಪು ಮೆಟೀರಿಯಲ್ನಿಂದಲೇ ನಿರ್ಮಿತವಾಗಿದೆ. ಅಂದರೆ ನೀವು ಇದನ್ನು ಎಲ್ಲಿ ಎತ್ತರಿಸಿದರೂ ಅಥವಾ ಕತ್ತರಿಸಿದರೂ ಒಳಭಾಗವೂ ಕಪ್ಪಾಗಿದೆಯೇ ಇರುತ್ತದೆ. ಇದರ ಪ್ರಮುಖ ಲಕ್ಷಣವೇನೆಂದರೆ, ಬರಿಗಾದರೂ ಘರ್ಷಿಸಿದರೂ ಅದರ ಬಣ್ಣ ಬದಲಾಗುವುದಿಲ್ಲ. ಆರ್ಕಟಿಕ್ ಬ್ಲ್ಯಾಕ್ ಫಾಸೆಟ್ನ ಫಿನಿಶಿಂಗ್ ಮತ್ತು ಗ್ಲೇಸಿಂಗ್ ಅದರ ಉನ್ನತ ಗುಣಮಟ್ಟವನ್ನು ಪ್ರತಿಬಿಂಬಿಸುತ್ತವೆ. ಈ ಬ್ಲ್ಯಾಕ್ ಫಾಸೆಟ್ ಸೆಟ್ನ ಮತ್ತೊಂದು ವಿಶೇಷತೆ ಇದರ ಕಪ್ಪು ಟ್ಯೂಬ್ ಮತ್ತು ಹೋಲ್ಡರ್. ಅವುಗಳೂ ಕಪ್ಪು ಬಣ್ಣದಲ್ಲಿವೆ. ನೀವು ಕಪ್ಪು ಬಣ್ಣದ ಹೆಲ್ತ್ ಫಾಸೆಟ್ ಹುಡುಕುತ್ತಿದ್ದರೆ Arctic Black Faucet ಉತ್ತಮ ಆಯ್ಕೆಯಾಗಿದೆ. ಈ ಉತ್ಪನ್ನವು ಭಾರತದ ಎಲ್ಲಾ ರಾಜ್ಯಗಳಲ್ಲಿ ಲಭ್ಯವಿದೆ.